ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಧ್ಯಾಹ್ನ ಒಂದು ಗಂಟೆಯ ಸುಮಾರಿಗೆ ಆ ಕಾಲೇಜಿನಲ್ಲಿ ನೂರಾರು ವಿದ್ಯಾರ್ಥಿಗಳಿರ್ತಾರೆ. ತರಗತಿ ನಡೀತಾ ಇರತ್ತೆ. ವಿದ್ಯಾರ್ಥಿಗಳು ತಮ್ಮ ಪಾಡಿಗೆ ತಾವು ಪಾಠ ಕೇಳ್ತಿರ್ತಾರೆ, ಶಿಕ್ಷಕರು ಪಾಠವನ್ನ ಮಾಡ್ತಿರ್ತಾರೆ. ಎಲ್ಲರೂ ಕೂಡ ತಮ್ಮದೇ ಆದಂಥ ಲೋಕದಲ್ಲಿ ಮುಳುಗಿ ಹೋಗಿರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಭೀಕರವಾದಂಥ ದುರಂತ ನಡಿಬಹುದು ಅನ್ನುವಂಥ ಸಣ್ಣ ನಿರೀಕ್ಷೆಯು ಕೂಡ ಅವರಿಗಿರ್ಲಿಲ್ಲ. ಇನ್ನೇನು ಊಟಕ್ಕೆ ಹೋಗಬೇಕು ಅಂತ ತಯಾರಿಯನ್ನ ಮಾಡ್ಕೊಳ್ತಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಒಂದು ಯುದ್ಧ ವಿಮಾನ ಬಂದು ಅವರಿದ್ದಂಥ ಕಾಲೇಜಿನ ಮುಂಭಾಗಕ್ಕೆ ಅಪ್ಪಳಿಸಿ ಬಿಡುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಆವರಿಸಿಕೊಳ್ಳುತ್ತೆ. ದಟ್ಟವಾದಂಥ ಹೊಗೆಯೂ ಕೂಡ ಸುತ್ತುವರಿಯೋದಿಕ್ಕೆ ಶುರುವಾಗುತ್ತೆ. ವಿದ್ಯಾರ್ಥಿಗಳು ಎದ್ನೋ ಬಿದ್ನೋ ಅಂತ ಪ್ರಾಣವನ್ನು ಉಳಿಸಿಕೊಳ್ಳೋದಿಕ್ಕೆ ಓಡೋಕೆ ಶುರು ಮಾಡ್ಕೊಳ್ತಾರೆ. ಒಂದಷ್ಟು ವಿದ್ಯಾರ್ಥಿಗಳು ಸ್ವಲ್ಪದರಲ್ಲೇ ಬಚಾವಾದ್ರೆ ಇನ್ನೊಂದಷ್ಟು ವಿದ್ಯಾರ್ಥಿಗಳು ಎಲ್ಲರ ಕಣ್ಣು ಮುಂದೆಯೇ ಸುಟ್ಟು ಕರಕಲಾಗಿ ಆ ಬೆಂಕಿಯಲ್ಲಿ ಬೆಂದು ಹೋಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಸಾವಿನ ಸಂಖ್ಯೆ ಒಂದರಿಂದ ಶುರುವಾಗಿ ಹತ್ತಕ್ಕೆ ತಲುಪಿ ಹದಿನೈದರಿಂದ ಇಪ್ಪತ್ತರವರೆಗೂ ಕೂಡ ಹೋಗಿಬಿಡುತ್ತೆ. ಇನ್ನೊಂದಷ್ಟು ಮಂದಿ ಕೈ ಕಳ್ಕೊಂಡು ಕಾಲು ಕಳ್ಕೊಂಡು ದೇಹದ ಅರ್ಧ ಭಾಗ ಸುಟ್ಟು ಹೋಗಿ ನರಳಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅವ್ರನ್ನ ತಕ್ಷಣಕ್ಕೆ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಇಂಥದ್ದೊಂದು ಭೀಕರವಾದಂಥ ದುರಂತ ಇವತ್ತು ಸಂಭವಿಸಿದ್ದು ಬಾಂಗ್ಲಾದೇಶದ, ನಮ್ಮ ಪಕ್ಕದಲ್ಲೇ ಇರುವಂಥ ಬಾಂಗ್ಲಾದೇಶದ ಢಾಕಾದ ಉತ್ತರ ಎನ್ನುವಂಥ ಪ್ರದೇಶದಲ್ಲಿ. ಆ ಯುದ್ಧ ವಿಮಾನ ಯಾವುದಪ್ಪ ಅಂದ್ರೆ ಚೀನಾ ಬಾಂಗ್ಲಾದೇಶಕ್ಕೆ ಪೂರೈಕೆ ಮಾಡಿದ್ದಂತಹ ತರಬೇತಿ ಯುದ್ಧ ವಿಮಾನ ಎಫ್ ಸೆವೆನ್. ಸದ್ಯ ಈ ಘಟನೆ ಇಡೀ ಜಗತ್ತಿನಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಿದೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳ, ಗುಜರಾತ್ನ ಅಹಮದಾಬಾದ್ ವಿಮಾನ ದುರಂತ ಭಾರತೀಯರು ಸದ್ಯಕ್ಕಂತೂ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಬರೋಬ್ಬರಿ ಇನ್ನೂರ ಅರವತ್ತು ಮಂದಿ ಪ್ರಾಣವನ್ನ ಕಳ್ಕೊಂಡ್ರು. ಅಲ್ಲಾಗಿದ್ದೇನು, ಅದೇ ರೀತಿಯಾಗಿ ನಾಗರಿಕ ವಿಮಾನ ಅದು ಕಾಲೇಜಿನ ಹಾಸ್ಟೆಲ್ ಒಂದರ ಮೇಲೆ ಅಪ್ಪಳಿಸಿ ಬಿಡುತ್ತೆ. ಅಲ್ಲಿ ಸಾಕಷ್ಟು ಮಂದಿ ಪ್ರಾಣವನ್ನು ಕಳ್ಕೊಳ್ತಾರೆ. ಇವತ್ತಿಗೂ ಕೂಡ ಘಟನೆಗೆ ಅದಂತೆ ಕಾರಣ ಇದಂತೆ ಕಾರಣ ಅಂತೇಳಿ ಚರ್ಚೆ ಮಾಡ್ತಾ ಇದ್ದೀವಿ. ಒಂದಷ್ಟು ಪೈಲಟ್ಗಳ ವಿಚಾರವೂ ಕೂಡ ಪ್ರಸ್ತಾಪ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೇರೆ ಬೇರೆ ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಹೆಚ್ಚು ಕಡಿಮೆ ಆ ಘಟನೆಯನ್ನ ನೆನಪಿಸುವ ರೀತಿಯಲ್ಲೇ ಬಾಂಗ್ಲಾದೇಶದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಆರಂಭದಲ್ಲಿ ನಾನು ವಿವರಿಸಿದ ಹಾಗೆ ಮಧ್ಯಾಹ್ನ ಒಂದು ಗಂಟೆಯ ಸುಮಾರಿಗೆ ಇವತ್ತು ಢಾಕಾ ಸಮೀಪ ಸಂಭವಿಸಿದಂಥ ದುರಂತ ಅದು. ಮೈಲ್ ಸ್ಟೋನ್ ಎನ್ನುವಂಥ ಶಾಲೆ ಪ್ಲಸ್ ಕಾಲೇಜ್ ಅದು. ನೂರಾರು ವಿದ್ಯಾರ್ಥಿಗಳು ಆ ಸಂದರ್ಭದಲ್ಲಿ ಇರ್ತಾರೆ. ಪಾಠ ಪ್ರವಚನ ಎಲ್ಲವೂ ಕೂಡ ನಡೆಯುವ ಸಂದರ್ಭದಲ್ಲಿ ಆ ಮೂರು ಅಂತಸ್ತಿನ ಕಟ್ಟಡದ ಮೇಲ್ಭಾಗದಲ್ಲಿ ಕ್ಯಾಂಟೀನ್ ಇರುತ್ತೆ. ಆ ಮೇಲ್ಭಾಗಕ್ಕೆ ಕಾಲೇಜಿನ ಮುಂಭಾಗಕ್ಕೆ ಬಂದು ಆ ಎಫ್ ಸೆವೆನ್ ತರಬೇತಿ ವಿಮಾನ ಅಪ್ಪಳಿಸಿ ಬಿಡುತ್ತೆ. ಟೇಕ್ ಆಫ್ ಆಗಿ ಹೆಚ್ಚು ಕಡಿಮೆ ಒಂದು ನಿಮಿಷ ಆಗಿರುತ್ತೆ ಅಷ್ಟೇ. ಅದಾದ ಬಳಿಕ ಆ ಯುದ್ಧ ವಿಮಾನಕ್ಕೆ ಹಾರಾಡೋದಿಕ್ಕೆ ಸಾಧ್ಯ ಆಗಿಲ್ಲ. ಎದುರಿಗೆ ಸಿಕ್ಕಂತ ಬಿಲ್ಡಿಂಗ್ಗೆ ಅಪ್ಪಳಿಸಿ ಬಿಡುತ್ತೆ.
ತಕ್ಷಣಕ್ಕೆ ಪೈಲಟ್ ಸಾವನ್ನಪ್ತಾರೆ. ಅದಾದ ಬಳಿಕ ಕೆಳಗಡೆ ಕಾಲೇಜಿನಲ್ಲಿ ಇದ್ದಂಥ ವಿದ್ಯಾರ್ಥಿಗಳು ಕೂಡ ಸುಟ್ಟು ಕರಕಲಾಗೋದಕ್ಕೆ ಶುರುವಾಗ್ತಾರೆ. ಸದ್ಯಕ್ಕೆ ಸಾವಿನ ಸಂಖ್ಯೆ ಇಪ್ಪತ್ತಕ್ಕೆ ರೀಚ್ ಆಗಿದೆ. ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ನೂರಾರು ಮಂದಿ ಗಾಯಗೊಂಡಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಬಾಂಗ್ಲಾದೇಶದ ದಯನೀಯ ಸ್ಥಿತಿ ಹೇಗಿದೆ ಅಂದ್ರೆ, ಅಷ್ಟರ ಮಟ್ಟಿಗೆ ಅಲ್ಲಿ ಬೆಂಕಿ ಹೊತ್ತಿ ಉರಿತಾ ಇದ್ರು, ಜನ ನರಳಾಡ್ತಾ ಇದ್ರು ಕೂಡ ಅವರನ್ನ ಆಸ್ಪತ್ರೆಗೆ ಸಾಗಿಸೋದಿಕ್ಕೆ ತಕ್ಷಣಕ್ಕಲ್ಲಿ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಸಿಕ್ಕ ಸಿಕ್ಕಂತ ಆಟೋ, ಕಾರು, ಜೀಪು ಅದರೆಲ್ಲದರಲ್ಲೂ ಕೂಡ ಸಾಗಿಸುವಂತ ಪರಿಸ್ಥಿತಿ ಎದುರಾಯಿತು. ಇನ್ನು ರಕ್ಷಣಾ ಪಡೆಯೂ ಕೂಡ ತಕ್ಷಣಕ್ಕೆ ಸ್ಥಳಕ್ಕೆ ರೀಚ್ ಆಗೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ಕಾರಣಕ್ಕಾಗಿಯೇ ಜನರೇ ಅಥವಾ ಅಲ್ಲಿದ್ದಂತಹ ಶಿಕ್ಷಕರೇ ಒಂದಷ್ಟು ಮಂದಿಯನ್ನ ರಕ್ಷಿಸುವಂತ ಕೆಲಸವನ್ನ ಮಾಡಿದ್ರು. ವಿದ್ಯಾರ್ಥಿಗಳು ಕೂಡ ಅವರಿಗೆ ಸಾಥನ್ನ ಕೊಟ್ಟರು. ರಕ್ಷಣಾ ಪಡೆ ಬರುವಷ್ಟರಲ್ಲಿ ಅಲ್ಲಿ ದೊಡ್ಡ ದುರಂತ ಸಂಭವಿಸಿ ಹೋಗಾಗಿತ್ತು. ಅಷ್ಟೊತ್ತಿಗಾಗಲೇ ಸಾಕಷ್ಟು ಮಂದಿ ಪ್ರಾಣ ಕಳ್ಕೊಂಡಿದ್ರು, ನೂರಾರು ಮಂದಿ ಗಾಯಗೊಂಡು ನರಳಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿ ಹೋಗಿಬಿಟ್ಟಿತ್ತು. ಸದ್ಯ ಈ ಘಟನೆಗೆ ಕಾರಣ ಏನು ಅಂತ ಹೇಳಿ ಪತ್ತೆ ಹಚ್ಚುವಂತ ಕೆಲಸ ಅಂತದೆಲ್ಲವನ್ನೂ ಕೂಡ ಮಾಡಲಾಗ್ತಾ ಇದೆ. ಸಾವಿನ ಸಂಖ್ಯೆ ಎಲ್ಲಿವರೆಗೆ ಬೇಕಾದ್ರೂ ಹೋಗಿ ತಲುಪಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಸಾವಿನ ಸಂಖ್ಯೆ ಹೆಚ್ಚು ಕಡಿಮೆ ಮೂವತ್ತನ್ನ ದಾಟಿದ್ರೂ ಕೂಡ ಅಚ್ಚರಿ ಇಲ್ಲ ಎನ್ನುವ ರೀತಿಯಲ್ಲೂ ಕೂಡ ಟ್ರೀಟ್ಮೆಂಟ್ ಕೊಡ್ತಿರುವಂತ ವೈದ್ಯರು ಹೇಳ್ತಿದ್ದಾರೆ. ಯಾಕಂದ್ರೆ ಗಾಯಗೊಂಡಂತವರ ಸ್ಥಿತಿ ತೀರಾ ತೀರಾ ಗಂಭೀರ ಎನ್ನುವಂಥ ರೀತಿಯಲ್ಲೇ ಇದೆ. ಈಗ ಈ ವಿಮಾನದ ವಿಚಾರಕ್ಕೆ ಬರೋದಾದ್ರೆ ಇದು ನಾಗರಿಕ ವಿಮಾನ ಅಲ್ಲ, ಚೀನಾ ಬಾಂಗ್ಲಾದೇಶಕ್ಕೆ ಪೂರೈಕೆ ಮಾಡಿದಂಥ ವಿಮಾನ ಇದು. ಚೀನಾ ಏನು ಮಾಡುತ್ತೆ ಸಾಕಷ್ಟು ಸಂದರ್ಭದಲ್ಲಿ ಅಂದ್ರೆ, ಈ ಯುದ್ಧ ಸಲಕರಣೆಗಳನ್ನ ತಯಾರು ಮಾಡಿದ್ರೆ ಒಂದಷ್ಟು ದೇಶಗಳಲ್ಲಿ ಅದನ್ನ ಪ್ರಯೋಗಕ್ಕೆ ಅಂತ ಹೇಳಿ ಕೊಟ್ಟು ಬಿಡುತ್ತೆ. ಅಂದ್ರೆ ಪುಕ್ಸಟೆ ಕೊಡೋದಿಲ್ಲ, ಮಾರಾಟವನ್ನ ಮಾಡಿಬಿಡುತ್ತೆ. ಉದಾಹರಣೆಗೆ ಈ ಪಾಕಿಸ್ತಾನ, ಬಾಂಗ್ಲಾದೇಶ ಇಂತಹ ರಾಷ್ಟ್ರಗಳಿಗೆ ಕೊಡುತ್ತೆ. ಲೋ ಕಾಸ್ಟ್ ಎನ್ನುವಂತ ಕಾರಣಕ್ಕಾಗಿ ಇಂತಹ ರಾಷ್ಟ್ರಗಳು ಯುದ್ಧ ಸಲಕರಣೆಗಳನ್ನ ಕೊಂಡುಕೊಳ್ತಾವೆ. ಅದಾದ ಬಳಿಕ ಪೇಚಿಗೆ ಸಿಲುಕುವಂತ ಪರಿಸ್ಥಿತಿ ಎದುರಾಗುತ್ತೆ. ಈ F seven B G I ಎನ್ನುವಂತ ಈ ಯುದ್ಧ ವಿಮಾನದ ಹಣೆಬರವೂ ಕೂಡ ಅಷ್ಟೇ. ಎರಡು ಸಾವಿರದ ಹದಿಮೂರರಲ್ಲೇ ಅದನ್ನ ಬಾಂಗ್ಲಾದೇಶಕ್ಕೆ ನೀಡಲಾಗಿದೆ. ಹೆಚ್ಚು ಕಡಿಮೆ ಹದಿನಾರು ಇದ್ದುವಂತೆ ಇವತ್ತು ಒಂದು ಹೋಯಿತು, ಇನ್ನು ಬಾಕಿ ಉಳಿದಿದ್ದು ಹದಿನೈದು ಮಾತ್ರ. ಇದು ಬಹಳ ಕಡಿಮೆ ಕಾಸ್ಟ್ ಎನ್ನುವ ಕಾರಣಕ್ಕಾಗಿ ಬಾಂಗ್ಲಾದೇಶ ಇದನ್ನ ಖರೀದಿ ಮಾಡಿತ್ತು. ಈಗ ಇನ್ನುಳಿದಂಥ ಯುದ್ಧ ವಿಮಾನಗಳನ್ನ ಯೂಸ್ ಮಾಡುವ ಕುರಿತಾಗಿ ಈಗ ಬಾಂಗ್ಲಾದೇಶಕ್ಕೆ ಆತಂಕ ಶುರುವಾಗಿಬಿಟ್ಟಿದೆ. ಒಂದೀಗ ಪತನ ಆಗಿದೆ, ಇನ್ನುಳಿದಂಥವು ಎಷ್ಟರ ಮಟ್ಟಿಗೆ ಸೇಫ್ಟಿ ಅನ್ನೋದು ಗೊತ್ತಿಲ್ಲ. ಆದ್ರೆ ಚೀನಾ ಅದನ್ನ ಬಳಸ್ತಾ ಇಲ್ಲ, ಸಂಪೂರ್ಣವಾಗಿ ಪ್ರೊಡಕ್ಷನ್ ಅನ್ನು ಕೂಡ ನಿಲ್ಲಿಸಿಬಿಟ್ಟಿದೆ, ತಾನು ಬಳಸೋದನ್ನು ಕೂಡ ನಿಲ್ಲಿಸಿಬಿಟ್ಟಿದೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಚೀನಾದಲ್ಲೇ ಅಂಥದ್ದೊಂದು ದುರಂತ ಸಂಭವಿಸಿಬಿಟ್ಟಿತ್ತು. ಅದಾದ ಬಳಿಕ ಅದು ಬಳಸ್ತಾ ಇಲ್ಲ. ಆದ್ರೆ ಹನ್ನೆರಡು ದೇಶಗಳಿಗೆ ಈಗಾಗಲೇ ಅದು ಪೂರೈಕೆ ಮಾಡಿದೆ. ಬಾಂಗ್ಲಾದೇಶ, ಪಾಕಿಸ್ತಾನ ಇಂತಹ ರಾಷ್ಟ್ರಗಳಿಗೆ ಅದು ಪೂರೈಕೆಯನ್ನ ಮಾಡಿದೆ. ಕೆಲವೇ ತಿಂಗಳ ಹಿಂದಷ್ಟೇ ಮ್ಯಾನ್ಮಾರ್ನಲ್ಲೂ ಕೂಡ ಇದೇ ಯುದ್ಧ ವಿಮಾನ ಪತನ ಆಗಿತ್ತು. ಅದಾಗಿ ಸ್ವಲ್ಪ ದಿನದಲ್ಲೇ ಇದೀಗ ಮತ್ತೊಂದು ಯುದ್ಧ ವಿಮಾನವೂ ಕೂಡ ಪತನ ಆಗಿದೆ. ಇದು ಬಾಂಗ್ಲಾದೇಶದಲ್ಲಿ ಇದು ದೊಡ್ಡ ಮಟ್ಟಿಗಿನ ದುರಂತ. ಅವ್ರಿಗೆ ಸದ್ಯಕ್ಕಂತೂ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಇಪ್ಪತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ದು ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಆದ್ರೆ ಮತ್ತೊಂದು ಕಡೆಯಿಂದ ಇದು ಚೀನಾಗೂ ಕೂಡ ಪರೋಕ್ಷವಾದಂಥ ಹೊಡೆತವನ್ನ ಕೊಟ್ಟಿದೆ. ಈ ಪಾಕಿಸ್ತಾನಕ್ಕೆ ಪೂರೈಕೆ ಮಾಡಿದಂಥ ಯುದ್ಧದ ಸಲಕರಣೆಗಳು ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಂಘರ್ಷ ನಡೆಯುವ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಾಗಿ ನಗೆ ಪಾಟೀಲ್ಗೆ ಈಡಾಗಿತ್ತು ಅನ್ನೋದು ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಆಗಲೂ ಕೂಡ ಚೀನಾದ ಈ ಯುದ್ಧ ಸಲಕರಣೆಗಳ ಮಾರ್ಕೆಟ್ಗೆ ದೊಡ್ಡ ಮಟ್ಟಿಗೆ ಪೆಟ್ಟು ಬಿದ್ದಿತ್ತು. ಸಾಕಷ್ಟು ದೇಶಗಳು ಚೀನಾಗೆ ಆರ್ಡರ್ ಮಾಡಿದ್ವು ಯುದ್ಧ ಸಲಕರಣೆಗಳನ್ನ, ಅದಾದ ಬಳಿಕ ಕ್ಯಾನ್ಸಲ್ ಮಾಡಿದ್ವು ಬ್ಯಾಕ್ ಟು ಬ್ಯಾಕ್ ಆಗಿ. ಈಗ ಮತ್ತೆ ಈ ರೀತಿಯಾದಂಥ ದುರಂತ ಸಂಭವಿಸುವ ಕಾರಣಕ್ಕಾಗಿ ಚೀನಾದ ಆ ಮಾರ್ಕೆಟ್ಗೆ ದೊಡ್ಡ ಪೆಟ್ಟು ಬೀಳುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಒಟ್ಟಾರೆ ಬಂಧುಗಳೇ, ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.